ನಮಸ್ಕಾರ ಸ್ನೇಹಿತರೆ, ಇಂದು ಪಪ್ಪಾಯಿ ಹಣ್ಣಿನ ಉಪಯೋಗಗಳು ಮತ್ತು ದುರ್ಬಳಕೆಗಳ ಬಗ್ಗೆ ತಿಳಿಯೋಣ. ಪಪ್ಪಾಯಿ ಹಣ್ಣು ಹೆಚ್ಚು ಜನಪ್ರಿಯವಾದ ಹಣ್ಣು. ಆರೋಗ್ಯಕ್ಕೆ ತುಂಬಾ ಉಪಯುಕ್ತ. ಎರಡು ಪಪ್ಪಾಯಿ ಹಣ್ಣಿನ ಪೋಷಕಾಂಶಗಳು ಶೂನ್ಯ ಹವರ್ ನಲವತ್ತೈದು ಮಿನಿಟ್ ಎರಡು hour minute. Vitamin K, fibre, potassium, magnesium ಇರುವ ಹಣ್ಣು. ಪೆಪೈನ್ ಎಂಬ ಎಂಜೈಮ್ನಿಂದ ಹನೆ ಉತ್ತಮವಾಗುತ್ತದೆ. ತೂಕ ಇಳಿಸಲು ಸಹಾಯವಾಗುತ್ತದೆ. ಮೂರು ಉಪಯೋಗಗಳು ಎರಡು ಹವರ್ ಮಿನಿಟ್ ಐದು ಹವರ್ ಮಿನಿಟ್. ಹಾಜಮಕ್ಕೆ ಸಹಾಯ. ಪೆಪೈನ್ ಎಂಜೈಮ್ ಹಾಸ್ಯಯಂತ್ರವನ್ನು ಸುಧಾರಿಸುತ್ತದೆ. ತೂಕ ಇಳಿಕೆ, ಕಡಿಮೆ ಕ್ಯಾಲೋರಿ, ಹೆಚ್ಚು ಫೈಬರ್ ಇರುವ ಹಣ್ಣು. ಚರ್ಮದ ಆರೋಗ್ಯ. ವಿಟಮಿನ್ ಚರ್ಮದ ತೇಜಸ್ಸನ್ನು ಹೆಚ್ಚಿಸುತ್ತದೆ. ಹೃದಯ ಆರೋಗ್ಯ. ಅದರಲ್ಲಿ ಇರುವ ಆಂಟಿಆಕ್ಸಿಡೆಂಟ್ಗಳು ಹೃದಯ ರೋಗದ ಅಪಾಯ ಕಡಿಮೆ ಮಾಡುತ್ತವೆ. ರೋಗ ನಿರೋಧಕ ಶಕ್ತಿ, ಇಮ್ಯೂನ್ ಸಿಸ್ಟಮ್ ಬಲಪಡಿಸಲು ಸಹಾಯವಾಗುತ್ತದೆ. ಮಲಬದ್ಧತೆ ನಿವಾರಣೆ. ಫೈಬರ್ ಹೆಚ್ಚು ಇರುವುದರಿಂದ ಮಲಬದ್ಧತೆ ನಿವಾರಣೆ. ನಾಲ್ಕು ದುರ್ಬಳಕೆಗಳು ಹಾನಿ ಐದು ಹವರ್ ಮಿನಿಟ್ ಏಳು ಹವರ್ ಮಿನಿಟ್. ಹಿಗ್ಗಿದ ಹೊಟ್ಟೆ ಅಥವಾ ಜೀರ್ಣದ ತೊಂದರೆ. ಹೆಚ್ಚು ಸೇವಿಸಿದರೆ ಅಜೀರ್ಣ, ಜೀರ್ಣಕ್ರಿಯೆಯ ಸಮಸ್ಯೆ. ಗರ್ಭಿಣಿಯರಿಗೆ ಅಪಾಯ. ಕಚ್ಚಾ ಪಪ್ಪಾಯಿ ಸೇವನೆ ಗರ್ಭಪಾತಕ್ಕೆ ಕಾರಣವಾಗಬಹುದು. ಅಲರ್ಜಿ. ಕೆಲವರಿಗೆ ತ್ವಚೆಯ ಅಲರ್ಜಿ ಅಥವಾ ಉಗುರು ಬೆವರಾದ ಮೇಲೆ ತೊಂದರೆ. Low blood sugar, sugar level ಇಳಿಸುತ್ತದೆ. ಡಯಾಬಿಟಿಕ್ ವ್ಯಕ್ತಿಗಳು ಜಾಗ್ರತೆಯಿಂದ ಸೇವಿಸಬೇಕು. ಐದು ಸೇವಿಸುವ ಸರಿಯಾದ ರೀತಿಗಳು ಏಳು ಹವರ್ ಮಿನಿಟ್ ಎಂಟು ಹವರ್ ಮೂವತ್ತು ಮಿನಿಟ್. ಹಣ್ಣು ಕಪ್ಪಾಗಿರುವಾಗ ಮಾತ್ರ ಸೇವಿಸಬೇಕು. ಹಾಲು ಅಥವಾ ದಹಿಯಿಂದ ಮಿಶ್ರಣ ಮಾಡುವುದು ತಪ್ಪು. ದಿನಕ್ಕೆ ಒಂದು ಬಾರಿಗೆ ಒಂದು ನೂರು ಮೈನಸ್ ನೂರ ಐವತ್ತು ಗ್ರಾಂ ಮಾತ್ರ. ಆರು ಸಮಾಪನ ಎಂಟು ಹವರ್ ಮೂವತ್ತು ಮಿನಿಟ್ ಒಂಬತ್ತು ಹವರ್ ಮಿನಿಟ್. ಪಪ್ಪಾಯಿ ಹಣ್ಣು ಆರೋಗ್ಯಕ್ಕೆ ಬಹುಪಾಲು ಉಪಯುಕ್ತವಾಗಿದೆ, ಆದರೆ ಜಾಗ್ರತೆಯಿಂದ ಸೇವಿಸಬೇಕು. ಈ ವಿಡಿಯೋ ಉಪಯುಕ್ತವಾಗಿದೆ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮರೆತೇ ಹೋಗಬೇಡಿ. ಧನ್ಯವಾದಗಳು. ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ.